Hello, good morning ಎಲ್ರಿಗೂ. Welcome to my channel Gayu's Glitz. To a pleasant surprise, ಬೆಳಗ್ಗೆನೆ ನನಗೆ ಕೇಕ್ ಬಂದಿದೆ. ಫೋರ್ ಹಂಡ್ರೆಡ್ ಕೆ ರೀಚ್ ಆಗಿದೆ ಒಂದು ಸೆಲೆಬ್ರೇಷನ್ ಕೇಕ್. ಆ್ಯಕ್ಚುಲಿ ನಾನು ಕೇಕ್ ಸೆಲೆಬ್ರೇಷನ್ ಮಾಡಲ್ಲ, ಬಟ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಬಿಡಬೇಕಲ್ವ, ನನ್ನ ಖುಷಿ ಅವರ ಖುಷಿ. ಟೋಟಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಅನ್ನೋದು ಎಲ್ಲರೂ ಆಸೆ ಆಗಿತ್ತು. ಲಾಸ್ಟ್ ಟೈಮ್ ಮಲ್ಲೇಶ್ವರಮಲ್ಲೇ ಅಡ್ವಾನ್ಸ್ ಸೆಲೆಬ್ರೇಷನ್ ಕೂಡ ಆಗೋಗಿತ್ತು. ಈಗ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಸೊ ನನಗೆ ದಾವಿಯೋ ಅಂದ ಚೇತನಾ ಕೇಕ್ ತೊಗೊಂಡು ಮನೆಗೆ ಬಂದಾಳೆ. ಸೊ ಚೇತನಾ ಕೇಕ್ ಜೊತೆಗೆ ಬಂದ್ಲು, ಸಖತ್ ಖುಷಿ ಆಯ್ತು. ನಾನು ಸೆಲೆಬ್ರೇಷನ್ ಮಾಡ್ದಿದ್ರೆ ಏನು, ನನ್ನ ಫ್ಯಾಮಿಲಿಗೋಸ್ಕರ ಸೆಲೆಬ್ರೇಷನ್ ಮಾಡಲೇಬೇಕಾಗತ್ತೆ. ಕಾರಣ ಏನಂದ್ರೆ, ನನಗೆ ಎಣ್ಗಾಯಿ ಪುಡಿ ಖಾಲಿ ಆಗೋಗಿತ್ತು. ನಾನು ಹೋದಾಗ ದಾವಣಗೆರೆಯಲ್ಲೇ ಶಾಪ್ ಇದೆ ದಾವಿಯೋದು, ತಗೊಂಬರ್ಬೋದು. ಆ ರೋಡ್ ಬಿಟ್ಟು ಬೇರೆ ರೋಡ್ ಬಂದ್ಬಿಡ್ತೀವಿ, ಅಯ್ಯೋ ಮರ್ತೆ ಮರ್ತೆ ಅಂತ. ಅದಕ್ಕೆ ಏನ್ ಮಾಡ್ಬಿಡ್ತೀನಿ, ಆರ್ಡರ್ ಹಾಕ್ಬಿಡ್ತೀನಿ. ಆರ್ಡ್ರು ಇವತ್ತು ಕೊರಿಯರ್ ಬರಲಿಲ್ಲ, ಅವಳೇ ಬಂದಿದ್ದಾಳೆ. ಎಣ್ಗಾಯಿ ಪುಡಿ ತಗೊಂಡು ಚೇತನಾನೇ ಬಂದಿದ್ದಾಳೆ. So thank you Chetana, first welcome to my channel.
ಹಾಂ ಅಕ್ಕ.
Hi,
hi ಅಕ್ಕ.
ಹೇಗಿದೆ, ಹೇಗೆ ನಡೀತಾ ಇದೆ ಎಲ್ಲ ಆರ್ಡರ್ಸ್ ಎಲ್ಲ?
ಎಲ್ಲ ಚೆನ್ನಾಗಿ ನಡೀತಾ ಇದೆ. ಆರ್ಡರ್ಸ್ ಎಲ್ಲ ಚೆನ್ನಾಗಿದೆ.
ಮೊನ್ನೆ ಈವೆಂಟ್ ಭರ್ಜರಿಯಾಗಿ ಶಾಂಪೂ ಸೇಲ್ ಆಯ್ತಲ್ವಾ, ಅದು ನಮ್ಗೆ ಆಶ್ಚರ್ಯ.
ಹೌದು, ತುಂಬ ಚೆನ್ನಾಗಾಯ್ತು ನಮಗೆ.
Because online ಅಷ್ಟೊಂದೇ ತರ್ಸ್ಕೊಳ್ತಾ ಇರ್ತಾರೆ, ಮತ್ತೂ ಈವೆಂಟ್ ಬಂದಾಗ ಅಷ್ಟು ನೀವೆಲ್ಲ ಸಪೋರ್ಟ್ ಮಾಡೋದು ನೋಡಿ ತುಂಬಾ ಖುಷಿ ಆಗುತ್ತೆ. ಭಾಳ ಅಂದ್ರೆ ತುಂಬಾ ಚೆನ್ನಾಗಾಯ್ತು ನಮ್ಮ ಈ ಸಲದ Malleshwaram event. Next event Hubli date ನಾನು ಕನ್ಫರ್ಮ್ ಮಾಡ್ತೀನಿ ಮುಂದೆ. ಅದಕ್ಕೆಲ್ಲ ನಾವೆಲ್ಲ ಸೆಟ್ ಆಗ್ತಾ ಇದೀವಿ, ಆಲ್ರೆಡಿ ನಾವು ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಕೆ ಶುರು ಮಾಡಿದೀವಿ. ಬನ್ನಿ ಮೊದಲಿಗೆ ಕೇಕ್ ಕಟ್ ಮಾಡೋಣ. ಈ ಕೇಕ್ ನಿಮ್ಮೆಲ್ರಿಗೂ ಡೆಡಿಕೇಟೆಡ್, because ಚೇತನಾನೇ ತಂದಿದ್ರು ಕೂಡ ನಿಮ್ಮೆಲ್ರಿಗೂ, because ನಿಮ್ಮೆಲ್ಲರ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಇಲ್ಲ, ನನ್ನ ಯೂಟ್ಯೂಬ್ ಫ್ಯಾಮಿಲಿನೂ ಇಲ್ಲ. ಎಲ್ರಿಗೂ ನಿಮ್ಮ ಈ ಪ್ರೀತಿ, ಈ ಸಪೋರ್ಟ್ ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ಮೊದಲನೆಯ ಪೀಸ್ ನಿಮ್ಮೆಲ್ರಿಗೋಸ್ಕರ. So thanks to you people. ನಿಮ್ಮ ಈ ಒಂದು ವಿಶ್ವಾಸ ನನ್ನ ಮೇಲೆ ಇಟ್ಟಿದ್ದೀರಲ್ಲ, ಕೊನೆವರೆಗೂ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ನಾನು ಕೂಡ ಮಾಡ್ತೀನಿ. Thank you once again. Thank you Chetana.
Thank you.
So ನನಗೇನ್ ಬೇಕು ನಾನು ಆರ್ಡರ್ ಹಾಕ್ಬಿಡ್ತೀನಿ. ನಮ್ಮ ಅರುಣ ಹತ್ರ ಆಗಲಿ, ಪೂರ್ಣಿಮಾ ಅವ್ರ ಹತ್ರ ಆಗಲಿ, ವಾಣಿ ಹತ್ರ ಆಗಲಿ, ನಂಗೆ ಏನ್ ಬೇಕೋ ಆರ್ಡರ್ ಹಾಕಿರ್ತೀನಿ. ಕೆಲವೊಂದ್ಸಲ ನೀವು ಹೇಳ್ತಾ ಇರ್ತೀರಾ, ಪ್ರಮೋಷನ್ ಮಾಡ್ತೀರಾ ಅಂತಂದ. ಹೌದು, ನಾನು ಮಾಡ್ದಿದ್ರೆ ಯಾರು ಮಾಡಬೇಕು? ನನ್ನ ಕುಟುಂಬದ ಎಲ್ಲ ಪ್ರಾಡಕ್ಟ್ಸ್ಗೂ ನಾನೇ ಜವಾಬ್ದಾರಿ, ನಾನೇ ಪ್ರಮೋಷನ್ ಮಾಡೋದು. ಅದು ಹೊಸ ಹೊಸದೇನಾದ್ರು ಅವರು ಮಾಡ್ತಾನೆ ಇರ್ತಾರೆ, ಅದನ್ನು ಕೂಡ ನಾನೇ ಮಾಡ್ಬೇಕಲ್ವಾ? ಈಗ ನನ್ನ ಕುಟುಂಬ ನಾನು ಹೇಳ್ಕೊಂಡು ಮಧ್ಯದಲ್ಲಿ ಕೈ ಬಿಡೋದಲ್ಲ, ಇದು ಕೊನೆಯವರೆಗೂ ನಮ್ಮ ಅವರ ಬಾಂಡಿಂಗ್ ಇದ್ದೇ ಇರುತ್ತೆ. ಸೊ ಎಣ್ಗಾಯಿ ಪುಡಿ ನಿಮ್ಮೆಲ್ರಿಗೂ ಗೊತ್ತು, ಮಿಲೆಟ್ಸ್ ಸಾಂಬಾರ್ ಪುಡಿ ಹಾಗೆ ಮಿಲೆಟ್ಸ್ ಎಣ್ಗಾಯಿ ಪುಡಿ ಉಮಾ ಮೇಡಮ್ ಮಾಡ್ತಾರೆ ಮನೆಯಲ್ಲಿ. ಇದು ಅವರು ಸುಮಾರು ಹತ್ತು ಹನ್ನೆರಡು ವರ್ಷದಿಂದನೂ ಅವ್ರ ಮನೇಲಿ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಮಾಡ್ಕೊಂಡು ಬರ್ತಾ ಇದ್ರು. ಆ ಮಕ್ಕಳಿಗೆಲ್ಲ ಇಷ್ಟ ಅಂತ ಹೇಳಿ ಒಂದು ಅದೊಂಥರ ಉಮಾ ಮೇಡಮ್ ಸರ್ವಿಸ್ ಓರಿಯೆಂಟೆಡ್ ಎಣ್ಗಾಯಿ ಪುಡಿ ಇದು ಮಾಡ್ತಾ ಇದ್ದಿದ್ದು. ನಾನು ಕೇಳಿದೆ ನಮಗೂ ಮಾಡ್ಕೊಡಿ ಅಂತ. ಈಸಿ ಅಲ್ವಾ, ಗುರಳು ತಂದು ಅಂದ್ರೆ ನೈಜರ್ ಸೀಡ್ಸ್ ಅದನ್ನ ತಂದು ಹುರಿದು ಪುಡಿ ಮಾಡಿ ಇಟ್ಕೊಳ್ಳೋದು ಸ್ವಲ್ಪ ಟೈಮ್ ಕಿಲ್ಲಿಂಗ್. ಅದು ನನ್ನಂಥವ್ರಿಗೆ ಟೈಮ್ ತುಂಬಾ ಅಭಾವ ಆಗ್ಬಿಟ್ಟಿದೆ. ತುಂಬಾ ಈಸಿ. ಇದನ್ನ ಆರ್ಡರ್ ಮಾಡಿದೆ. ಹಾಗೆ ಶಾಂಪು ಕೂಡ ಖಾಲಿ ಖಾಲಿ ಆಗಿತ್ತು. ಈ ಸಲ ಚಿಕ್ಕ ಬಾಟಲ್ ಒಂದು ಎರಡು ಬಾಟ್ಲ್ ತರಿಸಿದ ಕಾರಣ ಕ್ಯಾರಿ ಮಾಡ್ಬೋದು ಎಲ್ಲಿಗಾದ್ರೂ ಹೋದ್ರು ಅನ್ಕೊಂಡು ಎರಡು ಬಾಟ್ಲ್ ತರಿಸಿದೆ ಶಾಂಪೂನ. ನೋಡ್ಬೋದು, ಇದು flaxseed shampoo. Flaxseed shampoo ಯಾಕೆ ಅಂತ ಕೇಳ್ತೀರಾ ಇವಾಗ, ಇದು ಹೈಬಿಸ್ಕಸ್. ಈಗ ಇನ್ನೊಂದು ತಿಂಗಳು ಹೈಬಿಸ್ಕಸ್ ಯೂಸ್ ಮಾಡ್ಬಿಡ್ತೀನಿ. ವಿಂಟರ್ ಬಂತು, ಫ್ಲಾಕ್ಸೀಡ್ಸ್ ಯೂಸ್ ಮಾಡೋಣ. ಫ್ಲಾಕ್ಸೀಡ್ಸ್ ವಿಂಟರಿಗೆ ತುಂಬಾ ಅನುಕೂಲ ಆಗುತ್ತೆ ಅಲ್ವಾ ಚೇತನ?
ಹಾಂ ಅಕ್ಕ.
ಯಾಕಂದ್ರೆ ಅದು ಜೆಲ್ಲಿ ಕಂಟೆಂಟ್ ಇರೋದ್ರಿಂದ ಮಾಯಿಶ್ಚರ್ ಆಗುತ್ತೆ ನಮಗೆ ಸ್ಕಾಲ್ಪು, ಹೇರು. ಹಾಗಾಗಿ ಫ್ಲಾಕ್ಸೀಡ್ಸ್ ಉಪಯೋಗ ಆಗುತ್ತೆ ಚಳಿಗಾಲಕ್ಕೋಸ್ಕರ. ಹಾಗೆ ಹೆಣ್ಗಾಯಿ ಪುಡಿ ಕೂಡ. ಅಷ್ಟೇ ಅಲ್ಲದೆ ಚೇತನ ಒಂದಷ್ಟು ಪ್ರಾಡಕ್ಟ್ಸ್ ಕೂಡ ತಂದಿದ್ದಾಳೆ, ಜೊತೆಗೆ ತಂದಿದ್ದಾಳೆ. ಅದೇ ನಾ ಹೇಳ್ದಂಗೆ ಹೊಸದೇನಾದ್ರು ಬಂದ ತಕ್ಷಣ ತರೋದು, ಅಥವಾ ಅಕ್ಕನಿಗೆ ಇದು ಅವಶ್ಯಕತೆ ಇದೆ ಅನ್ಕೊಂಡು ತರೋದು. ಆಮೇಲೆ ಚೇತನ ಅವರೆಲ್ಲ ಅನ್ಕೊಳ್ಳೋದು ಎಲ್ಲ ಗಿಫ್ಟ್ ಕೊಟ್ಬಿಡ್ತಾರೆ ಮೇಡಮ್ಗೆ ಅಂತ.
ಇಲ್ಲಪ್ಪ,
ನಾನು ಆರ್ಡರ್ ಹಾಕಿದ್ದೀನಿ ಆಲ್ರೆಡಿ.
ಅವರು
ಆರ್ಡರ್ ಪ್ಲೇಸ್ ಮಾಡಿ ಪೇಮೆಂಟ್ ಮಾಡಿ ನಾನು ಆರ್ಡರ್ ಮಾಡ್ಕೊಳ್ಳೋಕೆ ಅಂತ ಬುಕ್ ಮಾಡಿದ್ದು, ಕೊರಿಯರ್ ಬರಲಿಲ್ಲ, ಅವಳೇ ತಗೊಂಡು ಬಂದಿದ್ದಾಳೆ ಅಷ್ಟೇ.
ಹಾಂ, ಇವಾಗ ಫೋರ್ ಹಂಡ್ರೆಡ್ ಕೆ ಆಯಿತು ಅಲ್ಲಕ್ಕ, ಹಾಗಾಗಿ congrats once again.
ಹಾಂ, thank you so much.
ಅದಕ್ಕೆ ಅದ್ರ ಜೊತೆ ಇದನ್ನು ತೊಗೊಂಡು ಬಂದೆ, ನೀವು ಹೇಳಿದ್ರಲ್ಲ.
ಹಾಂ, ಇದು ಎಣ್ಗಾಯಿ ಪೌಡ್ರ್ ಎರಡು ಪ್ಯಾಕೆಟ್ ತಂದಿದ್ದಾಳೆ. ಇನ್ನು ನನ್ನ ಮಗ ಕೂಡ ಮಾಡ್ಕೊಳ್ತಾನಲ್ಲ, ಅವನಿಗೂ ಸಾಂಬಾರ್ ಪುಡಿ ಉಮಾ ಮೇಡಮ್ದೇ ಸಾಂಬಾರ್ ಪುಡಿ, ಉಮಾ ಮೇಡಮ್ದೇ ಎಣ್ಣೆಗಾಯಿ ಪುಡಿ, ಅದನ್ನ ನಾವು ಯೂಸ್ ಮಾಡ್ತಾ ಇರೋದು. ಹಾಂ, ಓಕೆ. ಇದು ಬಾಡಿ ವಾಶ್ ಬಗ್ಗೆ ಚೇತನ್ ನೀನು ಅದು ಹೇಳ್ಬೇಕು. ಆ್ಯಕ್ಚುಲಿ ಅಮ್ಮ ನನಗೆ ಫೋನ್ ಮಾಡಿದಾಗ ಹೇಳ್ತಾ ಇದ್ರು ಬಾಡಿ ವಾಶ್ ಬಗ್ಗೆ.
ಆ, ಅಕ್ಕ, ಬಾಡಿ ವಾಶ್ ಹೆಂಗೆ ಅಂತಂದರೆ ಇದು ಸ್ವೆಟ್ ಫ್ರೀ ಇರುತ್ತೆ.
ಓಕೆ,
ಈಗ ಸ್ವೆಟ್ ಆದಾಗ ಏನಾಗುತ್ತೆ ಅಂತಂದರೆ ಫೇಸ್ ಡಾರ್ಕ್ ಆಗುತ್ತೆ, ಆಮೇಲೆ ಬಾಡಿಯಲ್ಲಿ ಶರ್ಟ್ಸ್ ಯಾವಾಗಲೂ ಚೇಂಜ್ ಮಾಡಬೇಕು, ಬಟ್ಟೆ.
ಈಗ ಸ್ನಾನ ಮಾಡಿದ ತಕ್ಷಣ ನೆಂದೋಗ್ಬಿಡ್ತೀವಿ ಮತ್ತೆ.
ಹಾಂ, ಅದಕ್ಕೆ ಸ್ವೆಟ್ ಫ್ರೀ ಇರುತ್ತೆ.
ಹಾಂ, ಓಕೆ
ಸ್ವೆಟ್ ಫ್ರೀ ಅಂದರೆ ನಾನು ಇದಕ್ಕೆ silicone, paraben, S L S ಹಾಕಿರಲ್ಲ, ಅದರಿಂದ ನಿಮ್ಗೆ ಸ್ವೆಟ್ ಕಮ್ಮಿ ಆಗುತ್ತೆ, ರಿಲ್ಯಾಕ್ಸ್ ಚೆನ್ನಾಗಿರುತ್ತೆ.
ಓಕೆ
ಅರೋಮಾ ಥೆರಪಿ ಯೂಸ್ ಮಾಡಿರೋದ್ರಿಂದ ನಿಮಗೆ ಇನ್ನೂ ಈಸಿಯಾಗಿ lifestyle ಈಸಿ ಅನಿಸುತ್ತೆ. ಡ್ರೈನೆಸ್ ಇರಲ್ಲ. ನಾವು ಇದು ಅಸಿಡಿಕ್ ಕಂಟೆಂಟ್ ಏನು ಯೂಸ್ ಮಾಡಿರಲ್ಲ, ಹಾಗೆ ಕ್ಲೀನಿಂಗ್ ಅಷ್ಟೇ ಆಗುತ್ತೆ.
ಓಕೆ ಹ್ಞೂ ಹ್ಞೂ ಸೊ ಸ್ಪೆಷಲಿ ಫಾರ್ ಮೆನ್ ಅಂತೆ ಉಮಾ ಮೇಡಮ್ ಹೇಳ್ತಿದ್ರು, ಗಂಡು ಮಕ್ಳಿಗೆ ತುಂಬಾ ಸ್ವೆಟ್ ಆಗುತ್ತೆ, ಅವ್ರಿಗೆ ಬಿಸಿ ಬಿಸಿ ಅನಿಸ್ತಾ ಇರುತ್ತೆ ಬಾಡಿ ಸ್ನಾನ ಮಾಡಿದ ತಕ್ಷಣ, ನೀವು ಅವ್ರಿಗೆ ಇದನ್ನ ಯೂಸ್ ಮಾಡಕ್ಕೆ ಹೇಳಿ ಅಂತ ಹೇಳಿ.
ನಮ್ಮ ಮನೆಯವ್ರಿಗೆ ಯೂಸ್ ಮಾಡಕ್ಕೆ ಹೇಳಿ, ನಮ್ಮ ಮನೇಲಿ ಇದೆ ಫ್ಲಾಕ್ಸ್ ಸೀಡ್ಸ್ ಇದೆ ಒಂದು ದೊಡ್ಡ ಬಾಟ್ಲು, ಇನ್ನೂ ಖಾಲಿ ಆಗಿಲ್ಲ, ನಾನು ಆರ್ಡರ್ ಹಾಕಿರ್ಲಿಲ್ಲ. ಬಟ್ ಇದ್ರದ್ದು ಒಂದೆರಡು ಕ್ವಾಲಿಟೀಸ್ ಹೇಳಿ ಅಂತ ಹೇಳಿ ತೊಗೊಂಬಂದಾಳೆ ಚೇತನ. ಇದನ್ನ ಇಟ್ಕೋತೀನಿ, ನಮ್ಮ ಮನೆಯವ್ರಿಗೋಸ್ಕರ ಇಟ್ಕೋತೀನಿ. ಹಾಗೆ ಇಲ್ಲಿ ರೈಸ್ ಶಾಂಪೂ ಕೂಡ ತಂದಿದ್ದಾಳೆ. ರೈಸ್ ಶಾಂಪೂ ಈಗ ವಾಪಸ್ ಕಳಿಸ್ತೀನಿ, ವಿಂಟರ್ ಆದ್ಮೇಲೆ ಮತ್ತೆ ರೈಸ್ ಕಂಟಿನ್ಯೂ ಮಾಡ್ತೀನಿ. ಸೀಸನ್ ವೈಸ್ ನಾನು ರೊಟೇಷನ್ ಮಾಡ್ತಾ ಇದ್ದೀನಿ. Hibiscus throughout the year ನಾವು ಯೂಸ್ ಮಾಡ್ಬೋದು, ಬಟ್ ವಿಂಟರ್ ಅಂತ ಒಂದು ಪೀರಿಯಡ್ ಬಂದಾಗ ಫ್ಲಾಕ್ಸ್ ಸೀಡ್ಸ್ ಯೂಸ್ ಮಾಡ್ತೀನಿ. ಅದಾದ ನಂತರ ನಾವು ನೆಕ್ಸ್ಟ್ ಏನು ಡಿಸೆಂಬರ್ ಎಲ್ಲ ಬರುತ್ತಲ್ಲ, ಅಂದರೆ ನೆಕ್ಸ್ಟ್ ಸಮ್ಮರ್ ಬರ್ತಾ ಇದೆ ಅಂದಾಗ ನಾವು ರೈಸ್ ಯೂಸ್ ಮಾಡಿದ್ರೆ ತುಂಬ ಬೆಟರ್ ಅಂತ ಅಂತೀನಿ. ಇದು ನನ್ನ ಅನಾಲಿಸಿಸ್, ನನಗೆ ನಾನು ಹೇಗೆ ಯೂಸ್ ಮಾಡ್ತೀನೋ ಹಾನೆಸ್ಟಾಗಿ ಆ ಆ ಥರ ರಿವ್ಯೂ ಕೊಡ್ತಾ ಇದ್ದೀನಿ. ಮೂರೂ ಚೆನ್ನಾಗಿದೆ ತಗೊಳ್ಳಿ ಅಂತ ನಾನು ಹೇಳ, ಸೀಸನ್ ವೈಸ್ ನಾನು ಯೂಸ್ ಮಾಡ್ತೀನಿ, ಮೂರೂ ಚೆನ್ನಾಗಿದೆ, ಬಟ್ ರೊಟೇಷನ್ ಮಾಡ್ಕೊಂಡು ನಾನು ಯೂಸ್ ಮಾಡ್ತೀನಿ. ಈ ಬಾಡಿ ವಾಶ್ ನಮ್ಮ ಮನೆಯವ್ರಿಗೆ ಯೂಸ್ ಮಾಡಕ್ಕೆ ಹೇಳ್ತೀನಿ. ಹೈಬಿಸ್ಕಸ್ ಯೂಸ್ ಮಾಡ್ತಾ ಇದ್ವಿ, ಬಟ್ ಮಧ್ಯದಲ್ಲಿ ಏನಾಗುತ್ತೆ, ಯಾವ್ದಾದ್ರು ಊರಿಗೆ ಹೋದಾಗ ಮರ್ತೋಗಿರ್ತೀವಿ, ಮತ್ತೆ ಸೋಪ್ ಯೂಸ್ ಮಾಡೋದು ಎಲ್ಲ. ಇದು ಫ್ಲಾಕ್ಸ್ ಸೀಡ್ಸ್ ಬಾಡಿ ವಾಶ್ ಚೆನ್ನಾಗಿದೆಯಾ? ಇದು ನಾವಿನ್ನ ಯೂಸ್ ಮಾಡಿಲ್ಲ.
ಫ್ಲಾಕ್ಸ್ ಸೀಡು ಡ್ರೈನೆಸ್ ಬರಲ್ಲ ಅಕ್ಕ. ಈಗ ಕೋಲ್ಡ್ ಕ್ರೀಮ್ ಅಪ್ಲೈ ಮಾಡಬೇಕು ಅನ್ನೋದು ಭಾಳ ಇರುತ್ತಲ್ಲ, ಟೈಮ್ ಸೇವ್ ಆಗುತ್ತೆ ಇದನ್ನ.
ಓಕೆ, ಹಂಗಲ್ಲ ಚೇತನ, ಈಗ ವಿಂಟರ್ಗೆ ಹಾಗಾದ್ರೆ ಫ್ಲಾಕ್ಸ್ ಸೀಡ್ಸ್ ಬೆಸ್ಟ್ ಅಂತ ನೀ ಹೇಳ್ತೀಯ, ಮಾಯ್ಶ್ಚರ್ ಮಾಡುತ್ತೆ ಅಂತ.
ಹೌದು, ಫ್ಲಾಕ್ಸ್ ಮಾಯ್ಶ್ಚರೈಸ್ ಮಾಡುತ್ತೆ.
ಓಕೆ, ಈಗ ವಿಂಟರ್ಗೆ ಫ್ಲಾಕ್ಸ್ ಸೀಡ್ಸ್ ತಗೊಳ್ಳೋಣ ಹಂಗಾದ್ರೆ. ಇದು ಹೈಬಿಸ್ಕಸ್ ಈಗ ಯೂಸ್ ಮಾಡಿ ನೋಡ್ತೀವಿ ಹೇಗಿರುತ್ತೆ ಅಂತ ಹೇಳಿ. ಇನ್ನು ಕೆಲವೊಂದು ಪ್ರಾಡಕ್ಟ್ಸ್ ಇದೆ. ಆಮೇಲೆ ಅಮ್ಮನ್ಗೆ ಇದು ಬೇಕಿತ್ತು, ಹೇರ್ ಕಲರ್ಸು.
ಹೇರ್ ಕಲರ್ಸ್ ಅಕ್ಕ.
ಅದು ಅಮ್ಮ ಹೇಳಿದ್ರು, ಅಮ್ಮ ಹೇಳಿದ್ರಂತೆ ಚೇತನಾಗೆ ನನಗೆ ಕಳಿಸ್ಕೊಡು ಅಂತ ಹೇಳಿ. ಅದನ್ನು ಇಲ್ಲಿ ತಂದಿದ್ದಾಳೆ ಚೇತನ. ಸೊ ಅಮ್ಮಂಗೆ ನಾನು ತಲುಪಿಸ್ತೀನಿ. ಇದು ಸ್ವಲ್ಪ ಕಲರ್ಸ್.
ಅದೇ ಅಕ್ಕ, ಇದು ಬ್ಲ್ಯಾಕ್
ಆಮೇಲೆ ಇದೊಂದು ಡೌಟ್ ಇದೆ ನನ್ನ ಸಬ್ಸ್ಕ್ರೈಬರ್ಸ್ಗೆ, ಇದನ್ನ ಹೇಗೆ ಯೂಸ್ ಮಾಡಬೇಕು ಅಂತ.
ಅಕ್ಕ. ಇದು ಏನಂದ್ರೆ ಕಂಪ್ಲೀಟ್ ಹರ್ಬ್ಸ್ ಇದೆ, ನಾನು ಲಿಕ್ವಿಡ್ ಎದಕ್ಕೂ ಆ್ಯಡ್ ಮಾಡಿಲ್ಲ.
ಓಕೆ,
ನಮ್ಮ ಕೆಲವೊಂದು ಪ್ರಾಡಕ್ಟ್ಸಲ್ಲಿ ನಾವು ಹರ್ಬ್ಸ್ ಕ ಹೆಂಗಿರುತ್ತೋ ಹಾಗೆ ಕೊಡ್ತೀವಿ. ಲಿಕ್ವಿಡ್ ಹಾಕಿದ್ರೆ ನಮಗೂ ಪ್ರಾಫಿಟ್ ಜಾಸ್ತಿನೇ ಜಾಸ್ತಿ ಆಗುತ್ತೆ.
ಹ್ಮ್
ಬಟ್ ಬೇಡ, ಇದನ್ನ ಸ್ವಲ್ಪ ನೀರು ಲುಕೆಮಿಯಾ ವಾಟ್ರ್ ಥರ ಬಿಸಿ ಮಾಡ್ಕೊಂಡು
ಓಕೆ, ಉಗುರು ಬೆಚ್ಚಗಿನ ನೀರಲ್ಲಿ ಇದನ್ನ ಕಲಿಸ್ಬೇಕು, ಪೇಸ್ಟ್.
ಕಲ್ಸ್ ಪೇಸ್ಟ್ ಮಾಡ್ಬೇಕು. ಫುಲ್ ಬ್ಲೆಂಡ್ ಮಾಡಿದಾಗ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಓಕೆ, ಓ ಹೌದಾ?
ಕೇಕ್ದು ಹೆಂಗೆ ಫೋಮ್ ಅಷ್ಟು ಅಷ್ಟು ಬರುತ್ತೆ.
ಓಕೆ,
ಸ್ವಲ್ಪ ಬ್ಲೆಂಡ್ ಮಾಡಬೇಕು, ಹಂಗೆ ಹಚ್ಚೋದಲ್ಲ, ಸ್ವಲ್ಪ ಬ್ಲೆಂಡ್ ಮಾಡಿ ಫುಲ್ ಹಚ್ಚಿದ್ರೆ ಇರಿಟೇಷನ್ ಬರಲ್ಲ, ಸ್ಕಿನ್ಗೆ ಎಲ್ಲೂ ಅಪ್ಲೈ ಆಗಲ್ಲ, ಹೇರ್ಸ್ಗಷ್ಟೇ ಅಪ್ಲೈ ಆಗುತ್ತೆ.
ಹ್ಮ್
ನಿಮ್ಮ ಸ್ಕಿನ್ ಎಲ್ಲೆಲ್ಲಿ ಡಾರ್ಕ್ ಆಗಿರುತ್ತಲ್ಲ ಅದು because of chemicals.
Okay,
ಇದು natural ಆಗಿರುತ್ತೆ. ಕೆಲವೊಬ್ರಿಗೆ ಹತ್ತಲ್ಲ ಅಂತ ಹೇಳ್ತಾರೆ, ಅದು ಹೇಳ್ತಾರೆ ಯಾಕಂದ್ರೆ ಮುಂಚೆಯಿಂದನೂ ಬೇರೆದು ಹಚ್ಬಿಟ್ಟಿರ್ತಾರೆ, ಅದು ಹೋಗೋ ತನಕ ಕಾದು ಆಮೇಲೆ ಹಚ್ಚಿದ್ರೆ ಆಗುತ್ತೆ.
ಹ್ಮ್ ಓಕೆ, ಇದರಲ್ಲಿ ಕಲರ್ಸ್ ಇದೆ ಅಲ್ವಾ?
ಹಾಂ ಅಕ್ಕ,
ನಾನು ತೋರಿಸಿದ್ದೀನಿ ನಿಮಗೆಲ್ಲ, ಮುಂಚೆನೂ ತೋರಿಸಿದ್ದೀನಿ.
ಇದು ಬ್ರೌನು,
ಪಾಪ ಯಾರೋ ಒಂದಿಬ್ರು ಕಲರ್ಸ್ ಹೇಳಿ ಹಾಗೆ ಯಾವ ರೀತಿ ಹಚ್ಕೋಬೇಕಂತ ಹೇಳಿ ಅಂತ ಹೇಳ್ತಿದ್ದಕ್ಕೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಅಷ್ಟೇ.
ಇದು ಬ್ರೌನ್ ಕಲರು, ಇದು ಡಾರ್ಕ್ ಬ್ರೌನು, ಇದು ಬರ್ಗೆಂಡಿ.
ಹ್ಮ್ ಬರ್ಗಂಡಿ ಬರ್ಗಂಡಿ ಹ್ಮ್ ಓಕೆ, ಹ್ಮ್ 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 ಹಾಗೆ ಸ್ಪೆಷಲ್ ಆಗಿ ಇದೇ ಗಮ್ ಅಂತಿದೆಲ್ಲ ಚೇತನ, ನಿಜ ನೋಡು,
ಕಾಲೇಜ್ಗೆ ಹೋಗೋರೆಲ್ಲ ಆಲ್ಮೋಸ್ಟ್ ಬೀಟ್ರೋಟ್ ಹಾಕಿ ಕಲರ್ ಬರ್ಸ್ಕೊಳ್ಳೋದು ಬದಲು ಇದು ತುಂಬ ಚೆನ್ನಾಗಾಗತ್ತೆ, ಶೈನಿಂಗ್ ಬರುತ್ತೆ ಬಿಸಿಲಲ್ಲಿ ಹೋದಾಗೆಲ್ಲ ಚೆನ್ನಾಗಿದೆ. ಅದೇ ಅರೋಮಾ ಆಯಿಲ್ ಜೊತೆ ಬೇಬೀಸ್ ಜೊತೆ ಇಟ್ಟಿದ್ದೆಲ್ಲ ಬೇಬಿ.
ಅದು ಬೇಬಿ, ಅದೇ ಬೇಬಿ ಸೋಪ್ ಸ್ಮೆಲ್ ಬರ್ತಾ ಇದೆ. ಇದು ಒಂದು ದಾವಿಯೋದು ಬೇಬಿ ಕಿಟ್ ಅಂತ ಮಾಡಿದ್ದಾರೆ. ದಾವಿಯೋದು ಬೇಬಿ ಕಿಟ್ ಅಂತ ಮಾಡಿದ್ದಾರೆ. ಅಂದ್ರೆ ಹುಟ್ಟಿದ ಮಕ್ಕಳಿಂದ ಹಿಡಿದು ಒಂದು ವರ್ಷದ ಮಗುವರೆಗೂ, ಅಥವಾ ನಾನು ಯೂಸ್ ಮಾಡ್ಬೋದು. ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ಲ ಯಾರಿಗಾದ್ರೂ, ಅವರು ಕೂಡ ಯೂಸ್ ಮಾಡ್ಬೋದು. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಬಟ್ ಎಲ್ಲ ಪ್ರಾಡಕ್ಟ್ಸ್ ಇರಲಿಲ್ಲ, ಬರೀ ಸೋಪ್ ಒಂದೇ ಇದ್ದಿದ್ದು, ನಾನು ಸೋಪ್ ಒಂದೇ ತೋರಿಸಿದ್ದು. ಬಟ್ ಚೇತನ ಇವಾಗ ಏನೆಲ್ಲ ತಂದಿದ್ದಾಳೆ ಅಂತ ತೋರಿಸ್ತಾಳೆ ಬೇಬಿದು.
ಓಕೆ,
ಇದನ್ನ ಆಲ್ಮೋಸ್ಟ್ ಆಲ್ರೆಡಿ ತುಂಬ ಜನಕ್ಕೆ ಸಪ್ಲೈ ಮಾಡಿದ್ದೀನಿ. ಬೇಬಿ ಆಯಿಲು, ಬೇಬಿ ಕ್ರೀಮು, ಇದು
ಇಟ್ಕೊಳ್ಳಿ. ಹಾಂ, ಇಲ್ಲಿ ನೋಡ್ಬೋದು ಬೇಬಿ ಆಯಿಲ್ ಇದು, ಇದು ಬೇಬಿ ಸೋಪ್ಸು, ಹಾಗೆ ಬೇಬಿ ಬಟರ್ ಅಂದರೆ ಬೇಬಿ ಕ್ರೀಮ್ ಅದು.
ಬೇಬಿ ಕ್ರೀಮ್.
ಹಾಂ, ಮೊದಲಿಗೆ ಆಯಿಲ್ ಬಗ್ಗೆ ಹೇಳ್ಬಿಡು ಚೇತನ.
ಆಯಿಲ್ ಅಂದರೆ ಅಕ್ಕ, ಹುಟ್ಟಿದ ಮಕ್ಳಿಗೆ ಹಾಕ್ಬಿಟ್ಟು ಮಸಾಜ್ ಮಾಡ್ತಿರ್ತಾರೆ, ಎಣ್ಣೆ ಹಚ್ಚಿ ಎಣ್ಣೆ ಎರಿತಾರೆ.
ಹೌದು ಹೌದು. ಹ್ಞೂ
ಅವಾಗ ಏನಾಗುತ್ತೆ, ಇದು ಚಂದನ ಹಾಕಿ ಮಾಡಿರೋದು. ನೀವು ಸ್ಮೆಲ್ ನೋಡ್ರಿ, ಇದಕ್ಕೆ ಚಂದನದ ಬರುತ್ತೆ, ನಾನು ನಿಮಗೆ ಕೊಟ್ಟು ಹೋಗ್ಬಿಟ್ಟು.
ಹೌದು.
ನಾವು ಹಚ್ಬೋದು, ನಾನು ಹಚ್ಕೋತೀನಿ. ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ, ಬಾಡಿ ಸ್ಟ್ರೆಚ್ ಆಗೋದು, ಮಕ್ಕಳಿಗೆ ಬೆಳೀತಾ ಬೆಳೀತಾ ಅದೆಲ್ಲ ಮಾಯ್ಶ್ಚರೈಸ್ ಇರಬೇಕು, ಡ್ರೈನೆಸ್ ಬರಬಾರ್ದಲ್ಲ, ಅದಕ್ಕೆ ಬೇಬಿ ಆಯಿಲು ತುಂಬ ಜನ ಕೇಳಿ ಮಾಡಿಸ್ಕೊಂಡಿದ್ದಾರೆ.
ಹಾಂ ಹಾಂ, ಹೌದು ಹೌದು. ಈಗ ತುಂಬಾ ಒಂದು ಕಾಂಟ್ರವರ್ಸಿಸ್ ಆಗಿತ್ತು ಬೇಬಿ ಕೇರ್ ಪ್ರಾಡಕ್ಟ್ಸ್ ಬಗ್ಗೆ, ತುಂಬಾ ಕಾಂಟ್ರವರ್ಸಿಸ್ ಆಗಿತ್ತು.
ಹ್ಞೂ
ಕೆಮಿಕಲ್ ಇದೆ, ಯೂಸ್ ಮಾಡಬೇಡಿ ಯಾರು ಮಕ್ಕಳಿಗೆ ಅಂತ ಹೇಳಿ. ಈ ತರ ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಕಣ್ಣು ಮುಚ್ಕೊಂಡು ತಗೊಂಡು ಬಳಸ್ಬೋದು ನೀವು. Because ಹುಟ್ಟಿದ ಮಕ್ಕಳಿಗೆ ಮಕ್ಕಳ ಸ್ಕಿನ್ ಸ್ಕಿನ್ ಹೇಗಿರುತ್ತೆ ಅಂದ್ರೆ ಅದೊಂದು ಮಾತೆ ರೂಢಿಯಲ್ಲಿದೆ, ಎಳೆ ಮಕ್ಕಳು ಚರ್ಮ ಇದ್ದಂಗಿದೆ ಅಂತ ಹೇಳ್ತೀವಲ್ವಾ, ಆ ಥರ ತುಂಬಾ ಸೆನ್ಸಿಟಿವ್ ಸ್ಕಿನ್. ಆ ಮಕ್ಕಳಿಗೆ ನಾವು ಹಚ್ಚಬೇಕು ಅಂದ್ರೆ ನೂರು ಸಲ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಇದು hundred percent chemical free, hundred percent chemical free. ಯಾವುದೇ ಒಂದು ಇದು ಪ್ರಿಸರ್ವೇಟಿವ್ಸ್ ಏನೂ ಇರಲ್ಲ.
ಇಲ್ಲ, ಆಲ್ಮಂಡ್ ಆಯಿಲ್, ಆಲ್ಮಂಡ್ ಹಾಕಿ, pure ಆಲ್ಮಂಡ್ ಹಾಕಿ ಬಂದಿದೆ. ಒಂದು ಬ ಫುಲ್ ಬಟರ್ಸ್ ಯೂಸ್ ಮಾಡಿ, ತ್ರೀ ಬಟರ್ಸ್ ಯೂಸ್ ಮಾಡಿ ಮಾಡಿರೋದು.
ಓಕೆ, ಹ್ಞೂ shea butter, cocoa butter, ಹಾಂ, okay okay.
Shea butter, cocoa butter and then mango
ನೋಡ್ಬೋದು pure ಬಟರಿಂದ ಮಾಡಿರೋಂಥ ಸೋಪ್ಗಳು, shea butter, cocoa butter, mango butter, ಈ ಬಟರ್ಸ್ನ ಯೂಸ್ ಮಾಡ್ಕೊಂಡು ಮಾಡಿರೋಂಥ ಸೋಪ್ ಒಂದು. ಇನ್ನೊಂದು ಇದ್ಯಾವುದು?
almond baby soap.
ಆಲ್ಮಂಡ್ದು,
ಆಲ್ಮಂಡೇ ಹಾಕಿದ್ದೀವಿ pure ಆಗಿ, ಬಟರ್ ಗೊತ್ತಾಗ್ಲಿ ಅಂತಾನೆ ಫುಲ್ ಫಿಲ್ಟ್ರೈಸ್ ಎಲ್ಲ ಮಾಡಿಲ್ಲ ನಾನು.
pure ಆಲ್ಮಂಡ್ ಹಾಕಿ ಘಮ ಘಮ ಅಂತ ಇದೆ. ಹೌದು, ಆಲ್ಮಂಡ್ ಹಾಕಿ ಮಾಡಿರುವಂಥದ್ದು. ಸೊ ಮಕ್ಕಳಿಗೆ ನೀವು ಕಣ್ಣು ಮುಚ್ಕೊಂಡು ಬಳಸ್ಬೋದಾದಂಥ soap, cream and oil and cream ಕೂಡ ಅಷ್ಟೇ, ಬೇಬಿ ಕ್ರೀಮು. ಇದರಲ್ಲಿ ಏನೆಲ್ಲ ಹಾಕಿದ್ರಾ ಚೇತನ?
ಅಕ್ಕ, ಇದು ಜೋಜೋಬಾ ಆಯಿಲ್ ಹಾಕಿರೋದು.
ಓಕೆ,
ಆಮೇಲೆ ಮಕ್ಕಳಿಗೆ ಬೇರೆ ಏನು ಹಾಕ್ಬಾರ್ದು. ಆಮೇಲೆ ಕ್ಲಿಯರ್ ಆಗಿ ಬಟರ್ ಯೂಸ್ ಮಾಡಿಬಿಟ್ಟು ಬೇಬಿ ಸಾಫ್ಟ್ನಿಂಗ್ ಹಾಕ್ಬಿಟ್ಟು ಮಾಡಿರೋದು ಅಷ್ಟೇ.
ಹ್ಮ್ ನೋಡಿ, ಕರೆಕ್ಟ್.
ಇದಕ್ಕಿಂತ ಜಾಸ್ತಿ ಏನು ಬೆಳ್ಳಗಾಗಬೇಕು ಅಂತ ಮಕ್ಕಳು ಹುಟ್ಟಿದ ತಕ್ಷಣ ಬ್ಲ್ಯಾಕ್ ಇದ್ದಾರೆ, ಆ ಕಾನ್ಸೆಪ್ಟ್ ಮಾಡಬೇಡ್ರಿ.
ಹಾ, ಅದು ಮಾಡಬೇಡಿ. ಹೌದು
ಅದು ನಂಗೆ ಯಾರಾದ್ರೂ ನನ್ನ ಮಗಳು ಕಳ್ ಕರ್ರಗಿದ್ದಾಳೆ ಮ್ಯಾಮ್ ಬೆಳ್ಳಗೆ, ಅದನ್ನು ಮಾಡಬೇಡಿ ಯಾವತ್ತೂ.
ಹೌದು,
ಯಾಕಂತಂದರೆ ಕಲರ್ ಬರುತ್ತೆ ಹೋಗುತ್ತೆ, ಬಟ್ ಗ್ಲೋನೆಸ್ ಇಂಪಾರ್ಟೆಂಟ್ ಅಂತ ನಾನು ಯಾವಾಗಲೂ ಹೇಳ್ತೀನಿ.
ಅದ ಆಮೇಲೆ ಬಣ್ಣ ಮುಖ್ಯ ಅಲ್ಲ, ಆ, ಒಳಗೆ ಆಂತರಿಕವಾಗಿ ಬೆಳ್ಳಗಿರ್ಬೇಕು ಮಕ್ಕಳು.
ಹ್ಞೂ ಸ್ಕಿನ್ ಚೆನ್ನಾಗಿರ್ಬೇಕು.
ಅದನ್ನ ನೀವು ಗಮನಿಸಿ. ಯಾಕಂದ್ರೆ ಒಂದು ವ್ಯಕ್ತಿತ್ವನ ರೂಪಿಸದಲ್ಲಿ ಮಕ್ಕಳು ನೀವೇ ಕುಗ್ಗಿಸ್ಬಿಟ್ರೆ ಅವ್ರಿಗೆ ಆ ಕಾನ್ಫಿಡೆನ್ಸ್ ಹೊರಟೋಗುತ್ತೆ. ನಾನು ಕಪ್ಪಗಿದ್ದೀನಿ, ನಾನು ಕಪ್ಪಗಿದ್ದೀನಿ ಅಂತ ಹೇಳಿ. ಆ ಥರ ಎಲ್ಲ ಮೈಂಡ್ ಸೆಟ್ ಇಟ್ಕೋಬೇಡಿ. So baby cream, baby oil, baby soaps ಹೊಸದಾಗಿ ಇವರು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ದಾವಿಯೋ ಕಡೆಯಿಂದ.
ಆಲ್ರೆಡಿ ತುಂಬ ಜನ ತಗೊಂಡಿದ್ದಾರೆ ಅಕ್ಕ, ಹೇಳಿರ್ಲಿಲ್ಲ.
ಓಕೆ, ಹಾ,
ಯಾಕಂತಂದ್ರೆ ನಮಗೆ ಸ್ಟಿಕ್ಕರ್ ಮಾಡೋದು ಸ್ವಲ್ಪ ಇದಾಗತ್ತೆ. If you interested ನೀವು ಫೋನ್ ಮಾಡಿ ಕೊಡ್ತೀವಿ.
ಓಕೆ. ಇದೆಲ್ಲ ಇವಾಗ ಚೇತನಾಗ್ ನಾನು ವಾಪಸ್ ಕಳಿಸ್ತೀನಿ. ನಿಮಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಬೇಬಿ ಕೇರ್ ಪ್ರಾಡಕ್ಟ್ಸು ಅವಳು ಹೇಳಿದ್ ಇದನ್ನು ಯೂಸ್ ಮಾಡಿ ಅಕ್ಕ, ನಿಮಗೆ ತುಂಬಾ ಚೆನ್ನಾಗುತ್ತೆ ಅಂತ ಚೇತನ ಹೇಳ್ತಾಳೆ.
ಹ್ಞೂ
ಬಟ್ ನನಗೆ ಏನ್ ಬೇಕೋ ತರಿಸ್ಕೊಂಡಿದ್ದೀನಿ, ಒಂದೇ ಸಲ ಇಟ್ಕೊಳ್ಳೋದು ಯಾಕೆ? ಯಾಕಂದ್ರೆ ಪ್ರಿಸರ್ವೇಟಿವ್ಸ್ ಇರಲ್ವಲ್ಲ, ತುಂಬಾ ದಿನ ಶೆಲ್ಫ್ life ಇರಲ್ಲ. ನಾನ್ ಬೇಕಾದ್ರೆ ಮತ್ತೆ ಆರ್ಡರ್ ಮಾಡಿ ತರಿಸ್ಕೋಬಹುದು. ಈಗ ಬೇರೆ ಏನಿದೆ ಅಂತ ನೋಡೋಣ ಒಂದ್ಸಲ.
ಅಕ್ಕ,
ಇದು ಒಂದು ಹೇಳ್ತೀನಿ, ಹೇಳ್ಬೋದಾ ಹೇಳ್ಬೋದಾ ಅಂತ ಕೇಳ್ತಾ ಇದ್ದೀನಿ ಅನ್ಕೋಬೇಡಿ.
ನಿನಗೋಸ್ಕರ ಮಾಡಿ, ಹಾಂ ಅಕ್ಕ, ನಿನಗೋಸ್ಕರನೇ ಮಾಡಿದ್ದು.
ಹೌದು, ಎಲ್ಲರೂ ಕೇಳ್ತೀರ ನಿಮಗೆ ಸಪ್ರೇಟ್ ಡ್ರೆಸ್ ಕಳಿಸ್ತಾರೆ ಮೇಡಮ್, ನಿಮಗೆ ಸಪ್ರೇಟ್ ಆಗಿ ಪ್ರಾಡಕ್ಟ್ಸ್ ಕಳಿಸ್ತಾರೆ, ಆ ಥರ ಏನು ಇರಲ್ಲ. ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೆ ಉಮಾ ಮೇಡಮ್ ಅಂತ, ನನ್ನ ಸ್ಕಿನ್ಗೆ ಅರಿಶಿನ ಆಗಲ್ಲ, ಅರಿಶಿನ ಹಾಕಿದ ತಕ್ಷಣ ಸ್ಕಿನ್ ಡಾರ್ಕ್ ಆಗುತ್ತೆ, ಡಲ್ ಆಗಿಬಿಡುತ್ತೆ ನನಗೆ ಹೇಳಿದ್ದಕ್ಕೆ ಅವ್ರದ್ದು ಸ್ಕ್ರಬ್ ಏನಿದೆ hibiscus scrub, super hit scrub, ಅದು ಪ್ರತಿಯೊಬ್ಬರು ತರಿಸ್ಕೊಳ್ತಾರೆ. ಆ ಸ್ಕ್ರಬ್ಬಲ್ಲಿ ಅರಿಶಿನ ಒಂದು ಇಲ್ಲದೆ ಮಾಡ್ಕೊಡಿ ಅಂತ ಕೇಳಿ ಒಂದು ವರ್ಷ ಆಗಿದೆ, ಈಗ <laughs> ತಂದು ಕೊಟ್ಟಿದ್ದಾಳೆ. ಹೈಬಿಸ್ಕಸ್ ಸ್ಕ್ರಬ್ಬು ವಿತೌಟ್ ಹಲ್ದಿ, ನನಗೆ ಹಲ್ದಿ ಆಗಲ್ಲ, ಹಾಗಾಗಿ ಅರಿಶಿನ ಹಾಕದೆ ಮಾಡ್ಕೊಟ್ಟಿದ್ದಾರೆ. ಚೇತನ ಇದನ್ನ ಯೂಸ್ ಮಾಡೋದಂತ ಹೇಳ್ಬಿಡು.
ಅಕ್ಕ ಇದನ್ನು ಅಷ್ಟೇ ಅಕ್ಕ, ಮೂರು ಥರನೂ ಯೂಸ್ ಮಾಡ್ಬೋದು. ಒಂದು ನೀರಲ್ಲಿ, ಇಲ್ಲ ಅಂತಂದರೆ ನಿಮ್ಮದು ಹೀಟ್ ಬಾಡಿ ಆಗಿದ್ರೆ ಮೊಸರು ಹಾಕೊಳ್ಳಿ, ನಿಮ್ಮದು ತಂಪು ಬಾಡಿ ಆಗಿದ್ರೆ ಅವು ಅದಕ್ಕೂ ಪಿಂಪಲ್ಸ್ ಜಾಸ್ತಿ ಆಗುತ್ತೆ, ಆವಾಗ ಹಾಲು ಹಾಕ್ಕೊಳ್ಳಿ.
ಹಾ, ಮೊಸರಲ್ಲಿ ಹ್ಮ್
ಅದು ಬಿಟ್ಟು ಇನ್ನೂ ಟೈಮ್ ಇದೆ, ನಾನು ಏನಾದರೂ ಮಾಡ್ಕೋತೀನಿ ಅಂದರೆ papaya juice, tomato juice use ಮಾಡಿ, ಪ್ಯಾಕ್ಟ್ ಥರ ಯೂಸ್ ಮಾಡಿ.
ಪ್ಯಾಕ್ ಥರ ಯೂಸ್ ಮಾಡ್ಬೋದು. ಹ್ಮ್ ಎಲ್ಲ ಆದ್ಮೇಲೆ ಸ್ಕ್ರಬ್ ಮಾಡಿ
ಬಟ್ ಅದರೊಳಗೆ ಕೈಯೆಲ್ಲ ಇಟ್ಟು ಮತ್ತೆ ತೆಗೆದು ಮತ್ತೆ ಮುಚ್ಚಿದ್ರೆ ಹುಳ ಆಗುತ್ತೆ, ನಾವು ಪ್ರಿಸರ್ವೇಟಿವ್ ಆಗಿಲ್ಲ. ಆದಷ್ಟು ಅದನ್ನು ಡ್ರೈ ಸ್ಪೂನಲ್ಲಿ ತೆಗೆದು ಇಮಿಡಿಯೇಟಾಗಿ ಕ್ಲೋಸ್ ಮಾಡ್ಕೊಳ್ಳಿ.
ತೆಗೆದು ಹಾಕ್ಬಿಡೋಕ್ಕೆ. ಹ್ಮ್ ಇದು ಚೇತನಾನ ಸ್ಪೆಷಲ್ ಇನ್ವೆನ್ಷನ್, ಇದು ಡೇ ಕ್ರೀಮು. ಎಷ್ಟು ಜನ ಹುಡುಗಿರ್ ಫ್ಯಾನ್ಸ್ ಇದಾರೆ ಇದಕ್ಕೆ ಅಂತಂದ್ರೆ, ಎಷ್ಟು ಜನ ಮಾಡ್ಲಿಂಗ್ ಮಾಡೋರು ರಿವ್ಯೂಸ್ ಕಳಿಸಿದ್ದಾರೆ.
ಹೌದು, ಮಾಡ್ಲಿಂಗ್ ಮಾಡೋರು ತಗೋತಾರೆ.
ನಾನು ಕೂಡ ಓದಿದ್ದೀನಿ ಅದೆಲ್ಲ, ಅಂದ್ರೆ ನಾನು ಇವ್ರಿಗೆ ಬರೋವಂಥದ್ದು ನಾನು ಕಳಿಸ್ತಾ ಇರ್ತಾರಲ್ವಾ, ಅದ್ರಲ್ಲಿ ಓದಿದ್ದೀನಿ. ತುಂಬಾ ಚೆನ್ನಾಗಿದೆ. ಸದ್ಯಕ್ಕೆ ನಾನು ಫ್ಯಾನ್ ಆಗಿರೋದು ಸನ್ಸ್ಕ್ರೀನ್ ಲೋಷನ್ಗೆ, ಸನ್ಸ್ಕ್ರೀನ್ ಕ್ರೀಮು, ಲೋಷನ್ ಅಲ್ಲ ಕ್ರೀಮ್ಗೆ. ಯಾಕೆ ಅಂದ್ರೆ ಸನ್ಸ್ಕ್ರೀನ್ ಅಂದ ತಕ್ಷಣ ನಮಗೆ ವೈಟ್ ಕಾಸ್ಟಿಂಗ್ ಬಂದ್ಬಿಡುತ್ತೆ ಸ್ಕಿನ್ ಮೇಲೆ.
ಹ್ಞೂ
ಯಾವುದೇ ವೈಟ್ ಕಾಸ್ಟಿಂಗ್ ಇಲ್ಲ, ಹಚ್ಚಿದೋ ಇಲ್ಲೋ ಅನ್ನೋ ಥರ ಇರುತ್ತೆ ನಮಗೆ, ಸ್ಕಿನ್ ಮಾಯಿಶ್ಚರ್ ಆಗಿರುತ್ತೆ. ಪ್ರತಿದಿನ ನಾನಿವಾಗ ಲೋಟಸ್ ಕ್ರೀಮ್ ನನ್ನ ಫೇವ್ರೇಟು, ನಾನು ಅದನ್ನ ಇಲ್ಲ ಅಂತ ಹೇಳಲ್ಲ, ಆದರೆ ಅದನ್ನ ಈಗ ಆಚೆ ಹೋಗುವಾಗ ಹಚ್ಕೊಳ್ತೀನಿ. ಆದರೆ ಮನೆಯಲ್ಲಿ ಮಾತ್ರ ಸನ್ಸ್ಕ್ರೀನ್ ಪ್ರತಿದಿನ, ಮೋಡ ಮುಚ್ಕೊಂಡಿದ್ರು ಕೂಡ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಬೇಕಾಗತ್ತೆ, because you V race ಪ್ರತಿದಿನ ಇದ್ದೇ ಇರುತ್ತೆ.
ಸ್ಟ್ರಾಂಗ್.
ಹಾ, ಮನೇಲಿ ಇದ್ರೂ ಕೂಡ ನೀವು ಹಚ್ಬೇಕು, ಯಾಕಂದ್ರೆ ಗ್ಯಾಸ್ ಮುಂದೆ ಕೆಲಸ ಮಾಡ್ತಿರಲ್ಲ, ಆವಾಗ ಕೂಡ ನಿಮ್ಮ ಸ್ಕಿನ್ ಟ್ಯಾನ್ ಆಗೋ ಚಾನ್ಸಸ್ ಇರುತ್ತೆ. ಸನ್ಸ್ಕ್ರೀನ್ ಎವ್ರಿ ಡೇ ಯೂಸ್ ಮಾಡಬೇಕು. ಹಾಗೆ ಈ ಡೇ ಕ್ರೀಮ್ ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ಸ್ ಕೊಟ್ಟಿದೆ. ನಾನು ಒಂದು ಅರ್ಧ ಯೂಸ್ ಮಾಡಿದ್ದೀನಿ, ಕಂಟಿನ್ಯೂ ಮಾಡ್ತೀನಿ, because sunscreen ಹಚ್ಕೊಂಡ ತಕ್ಷಣ ಸಾಕು ಬಿಡು ಅಂತ ಅನಿಸ್ತಾ ಇತ್ತು ನನಗೆ. ಹೌದು, ನಾನು ಇದನ್ನ ಯೂಸ್ ಮಾಡಿಲ್ಲ, ಸೊ ಇದನ್ನ ನಾನು ಯೂಸ್ ಮಾಡ್ತೀನಿ. Then ಇದು ಬಾಡಿ ಬಟರ್, ಇದು ಬಾಡಿ ಬಟರ್ ಖಾಲಿ ಆಗಿದೆ. ನಾನು ಫಸ್ಟ್ ಟೈಮ್ ಗೋವಾಗೆ ಹೊರಟಾಗ ನಂಗೆ ಸನ್ಸ್ಕ್ರೀನ್ ಮಾಡ್ಕೊಡ್ ಚೇತನ ಅಂತ ಕೇಳಿದೆ. ಆಗ ಸನ್ಸ್ಕ್ರೀನು ಆ್ಯಂಡ್ ಬಾಡಿ ಬಟರ್ ಎರಡೂ ಮಾಡ್ಕೊಟ್ಟಿದ್ಲು, ಕರೆಕ್ಟ್ ಅಲ್ಲ, ನೆನಪಿದ್ಯಾ?
ಹಾಂ ಅಕ್ಕ, ಮಾಡ್ಕೊ.
ಗೋವಾಗೆ ಹೊರಟಾಗ ನಾನು ತಗೊಂಡೋಗಿದ್ದೆ.
ಅವಾಗಿಂದ ಇದು ಮಾರ್ಕೆಟಲ್ಲಿದೆ ತುಂಬ ಜನ.
ಹೌದೌದು, ಫ್ರೂಟ್ ಬಟರ್ ಇದು ತುಂಬ ಚೆನ್ನಾಗಿದೆ ಸ್ಕಿನ್ಗೆ. ನಾವು ಸನ್ಸ್ಕ್ರೀನ್ನ ಸನ್ಸ್ಕ್ರೀನ್ ಕ್ರೀಮ್ನ ನಾನು ಹಚ್ಕೊಂಡಾಗ ಮುಖಕ್ಕೆ ಕೈಗೆಲ್ಲ ಹಚ್ಕೊಳ್ತಾ ಇದ್ದೆ ಗೋವಾಗೆ ಹೋದಾಗ, ಆಮೇಲೆ ಇದನ್ನ ಹಚ್ಕೊಳ್ತಾ ಇದ್ದೆ. ತುಂಬ ಒಳ್ಳೆ ರಿಸಲ್ಟ್ಸ್ ಬಂತು ಆ್ಯಕ್ಚುಲಿ. ಗ್ಲೋ ಬರುತ್ತೆ, ಟ್ಯಾನ್ ಇದ್ರೆ ಕಡಿಮೆ ಆಗುತ್ತೆ. ನಮಗೆ natural ಪ್ರಾಡಕ್ಟ್ಸ್ ಆಚೆ ಕಡೆ ಸಿಗೋದೇ ಕಡಿಮೆ. ಹೆಸರು ಯಾವ ಬ್ರ್ಯಾಂಡಿದೆ ತಗೊಳ್ಳಲ್ಲ, ಹೋಗಿ ಒಂದು natural ಪ್ರಾಡಕ್ಟ್ಸ್ ಅಂತ ಹೋಗಿ ಯಾವ್ದಾದ್ರು ಮಾಲಲ್ಲಿ ಹೋಗಿ ಒಂಚೂರು ಕೇಳಿ ನೋಡಿ. ಮೂರು ಸಾವಿರ ನಾಲ್ಕು ಸಾವಿರ ಇರುತ್ತೆ ಒಂದೊಂದು ಇಷ್ಟಿಷ್ಟು ಬಾಕ್ಸಿಗೆ ಪ್ರೈಸು. ಇದು ಯಾವ್ದಾದ್ರು ಒಂದ್ರದಾದ್ರು ಪ್ರೈಸ್ ಹೇಳ್ಬಿಡು ಚೇತನ.
ಅಕ್ಕ ಇದು ಫೋರ್ ಫಾರ್ಟಿ ನೈನ್ ಇದೆ pure butter.
Four forty nine. ಹ್ಞೂ ಓಕೆ
We are not added anything. ಅಂದರೆ ಆ್ಯಕ್ಚುಲಿ ಇದು ಕಂಟೈನರ್ ಚೇಂಜು ಮಾಡಬೇಕು, ಶೇಕ್ ಮಾಡಿ ಯೂಸ್ ಮಾಡಬೇಕು.
ಓಕೆ ಓಕೆ ಹ್ಞೂ ಶೇಕ್ ಮಾಡ್ತೀರಿ, ಹೌದು.
ಶೇಕ್ ಮಾಡಿದಾಗ ತಿಕ್ಕಾಗತ್ತೆ. ಎಲ್ಲದೂ ಶೇಕ್ ಬಿಫೋರ್ ಯೂಸ್ ನಾವು ಶೇಕ್ ಮಾಡ್ತೀವಿ, ಅದು ಮಾಡ್ತೀವಿ.
ಹ್ಞೂ
ಆಮೇಲೆ ಇದರಲ್ಲಿ ಏನು ಅಂದರೆ ಕಂಪ್ಲೀಟ್ ಬಟರು, ತುಂಬ ಇದು ಹಾಕಿಲ್ಲ, ನಿಮ್ಗೆ ಗೊತ್ತಾಯ್ತು ವೈಟ್ ಕಾಸ್ಟಿಂಗ್ ಆಚುತ್ತೆ, ಇದು ಗ್ಲೋ ಬರೋ ಆ ಥರನೇ ಇದೆ.
ಹೌದು ಹೌದು ಹೌದು.
ಪ್ರಿಸರ್ವೇಟಿವ್ ಜಾಸ್ತಿ ಯೂಸ್ ಮಾಡಿರಲ್ಲ.
ಓಕೆ,
Teenagers cream ಅಂತ.
ಅಲ್ಲ, ಎಲ್ಲೋಯ್ತು ಸನ್ಸ್ಕ್ರೀನು? ಎರಡು ಡೇ ಕ್ರೀಮ್ ತಂದಿ, ಒಂದು ಸನ್ಸ್ಕ್ರೀನ್ ತಂದಿಲ್ಲ ನೀನು. ಎರಡು ಡೇ ಕ್ರೀಮೇ ಅದು.
ಗೊತ್ತಿಲ್ಲ, ಹ್ಞೂ ಕಳಿಸ್ತೀನಿ ಅಕ್ಕ.
ಇರಲಿ ಬಿಡು, ಅವ್ರಿಗೆ ಹೇಳ್ಬಿಟ್ಟೆ. ನಾನು ಸನ್ಸ್ಕ್ರೀನ್ ಬೇಕು.
ಇದು
ಓಕೆ, ಲಿಪ್ ಬಾಮ್ ಇದು. ನಾನು ಒಂದು ಇದು ಇದು ಯೂಸ್ ಮಾಡ್ತಾ ಇದ್ದೀನಿ. ಕೇಸರಿ ಕುಂಕ್ ಕುಂಕುಮದಿನ ಇದು ಇದು ಹಾಂ ಇದು ಕುಂಕುಮದಿದು.
ಕುಂಕುಮಾದಿದು ಕುಂಕುಮಾದಿದು
ಏನಂದ್ರೆ ಇದು ತುಂಬಾ ತಗೊಂಡು ವ್ಯಾಸ್ಲಿನ್ ಮೆತ್ಕೋತೀವಲ್ಲ, ಆ ಥರ ಬೇಡ ಬೇಡ. ಲೈಟಾಗಿ ಒಂದ್ಸಲ ಒಂದು ಹಚ್ಕೊಂಡ್ರೆ ನಿಮ್ಗೆ ಬೆಳಗ್ಗೆ ಹಚ್ಕೊಂಡ್ರೆ ಮಧ್ಯಾಹ್ನ ರಾತ್ರಿವರೆಗೂ ಲಿಪ್ಸ್ ಸಾಫ್ಟ್ ಇರುತ್ತೆ. ರಾತ್ರಿ ಹಚ್ಕೊಂಡ್ರೆ ಬೆಳಗ್ಗೆ ನಿಮ್ಗೆ ಡೆಡ್ ಸ್ಕಿನ್ ಕ್ಲೀನಾಗಿ ಬರುತ್ತೆ ವೈಪ್ ಮಾಡಿದಾಗ. ಅಷ್ಟು ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾ ಇದ್ದೀನಿ ಕುಂಕುಮದಿದ್ದು. ಹಾಗೆ ಇದು ಕೇಸರದಲ್ವಾ?
ಅದು ಕೇಸರ್ ಪ್ಯೂರ್ದು ವಿತ್ ಕೇಸರ್ ಎಸೆನ್ಷಿಯಲ್ ಆಯಿಲ್ ಮಾಡಿ ಮಾಡಿರೋದು.
ಹಾ
ಕೇಸರೇ ಹಾಕಿರ್ತೀನಿ. ಕುಂಕುಮಾದಿದು ಕುಂಕುಮಾದಿ ಆಯಿಲ್ ಏನು ಯೂಸ್ ಮಾಡ್ತಿರಲ್ಲ ಅದರಿಂದನೇ ಮಾಡಿರೋದು ಲಿಪ್ ಬಾಮ್.
ಹ್ಮ್ ಸೊ ಇದು ಲೈಟ್ನಿಂಗ್ ಕೂಡ ಆಗತ್ತೆ, ಲಿಪ್ಸ್ ಲೈಟ್ನಿಂಗ್ ಅದೇ ಹೋಗತ್ತೆ.
ಚೆನ್ನಾಗಿರುತ್ತೆ. ಆಮೇಲೆ ಪಿಗ್ಮೆಂಟೇಷನ್ ಇರುತ್ತಲ್ಲ, ಎರಡಕ್ಕೂ ಹೋಗುತ್ತೆ. ಬಟ್ ಇದೀಗ ಮತ್ತೊಂದು ಹೊಸದು
ಹ್ಮ್ ಇದು ಕುಂಕುಮದೇ ನಾನು ಯೂಸ್ ಮಾಡಿದ್ದೀನಿ. ಇದು ಹೊಸದು ಆಕ್ಚುಲಿ ಕೇಸರ್ದು.
ಕೇಸರಿ
ಇದನ್ನು ಕೂಡ ಈಗ ಚಳಿಗಾಲ ಬಂತು ಅಂದ್ರೆ ಎಷ್ಟಿದ್ರು ಕಡಿಮೆನೆ, ಬ್ಯಾಗಲ್ಲೊಂದು ಕಾರಲ್ಲೊಂದು ಅನ್ಕೊಂಡು ಎಲ್ಲರೂ ಇಟ್ಕೊಳ್ತೀವಿ.
lip balms.
ಸೊ ತುಂಬಾ ಚೆನ್ನಾಗಿದೆ ಇದು ಲಿಪ್ ಬಾಮು. ಕೆಲವೊಂದ್ಸಲ ನಾನು ಮರ್ತ್ಬಿಟ್ಟಿರ್ತೀನಿ ಕೆಲವೊಂದು ಪ್ರಾಡಕ್ಟ್ಸ್ ಹೇಳಕ್ಕೆ. ನಮ್ಮಲ್ಲಿ ಎಲ್ಲಾ ರೀತಿ ಪ್ರಾಡಕ್ಟ್ಸ್ ಇದೆ, ನಿಮ್ಗೆ ಯಾವ್ದು ಬೇಕು ನಿಮ್ಗೆ ಇಷ್ಟ ಬಂದಿದ್ದು ನೀವು ತಗೋಬಹುದು.
ಬಟ್ ಲಿಪ್ ಬಾಮ್ಸ್ ತುಂಬ ಜನಕ್ಕೂ ಇಷ್ಟ ಆಗಿದೆ.
ಇಷ್ಟ ಆಗಿದೆ. ಹೌದು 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 ನ್ಯೂಡ್ ಕಲರ್ಸು.
ಮೆನ್ಸ್ ಮೆನ್ ಸಹ ಯೂಸ್ ಮಾಡ್ತಾರೆ. ಇದು ಯಾವುದಕ್ಕೂ ನಾನು ಕಲರಿಂಗ್ ಹಾಕಿಲ್ಲ, ಎಲ್ಲ ನ್ಯೂಡ್ ಕಲರ್ಸ್ ಇದೆ.
ಅದೇ ಬಿಟ್ಟು ತಗೊಂಡು
ಹೇರ್ ಸೀರಮ್ ಅಲ್ಲ ಹೇಳ್ಬಿಡ, ಇದು ಸ್ಕ್ರಬ್ ನಮ್ಮದು ಎಲ್ಲರಿಗೂ ವಿತ್ ಅದು.
ಅದೇನು? ಹಾಂ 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 ಓಕೆ ಓಕೆ ಇದು ಹೈಬಿಸ್ಕಸ್ ಸ್ಕ್ರಬ್ಬು ವಿತ್ ಹಲ್ದಿ ಚಂದನ್ ಎಲ್ಲ ಇದೆ ಇದರಲ್ಲಿ. ಇದು ನಾರ್ಮಲ್ ಆಗಿ ಎಲ್ಲರೂ ತಗೊಂಡು ಯೂಸ್ ಮಾಡಿ ಒಳ್ಳೆ ರಿವ್ಯೂ ಕೊಟ್ಟಿರೋದಂಥದ್ದು ಇದು. ಬಟ್ ನಾನು ಮಾತ್ರ ಇದು ಖಾಲಿ ಪ್ಲೇನ್ ಮಾಡಿಸ್ಕೊಂಡಿದ್ದೀನಿ. ಇದು
And then face wash, rice face wash for the oily skin, dry ಎರಡು ಇದೆ.
ಎರಡು ಥರ ಫೇಸ್ ವಾಶ್. ಹ್ಮ್
Flax seed flax seed for dry.
Okay, ಈಗ ವಿಂಟರ್ ನಾನು ಹೇಳ್ದಂಗೆ ವಿಂಟರ್ ಅಂತಂದ್ರೆ flax seeds face wash use ಮಾಡ್ತೀವಿ, ಮಾಯ್ಶ್ಚರ್ ಆಗುತ್ತೆ. ಈಗ ಸದ್ಯಕ್ಕೆ ಇನ್ನ ವಿಂಟರ್ ಶುರುವಾಗಿಲ್ಲ. ಈಗಿರೋ ಈ ಹ್ಯೂಮಿಡಿಟಿಗೆ ನಮಗೆ rice face wash the best. ಹಾಗೆ ಇದು ರೈಸ್ ಫೇಸ್ ವಾಶ್ ನಮ್ಮ ಟ್ಯಾನ್ ಕೂಡ ರಿಮೂವ್ ಮಾಡುತ್ತೆ, ಸ್ಕಿನ್ ಬ್ರೈಟನ್ ಮಾಡುತ್ತೆ. ನಾನು ಎಲ್ಲ ಯೂಸ್ ಮಾಡಿದ್ದೀನಿ ಸುಮಾರು ಸಲ. ನಾವು ಫ್ಯಾಕ್ಟ್ರಿ ಇದು ದಾವಿಯ ಫ್ಯಾಕ್ಟ್ರಿಗೆ ಹೋದಾಗೂ ತೋರಿಸಿದ್ದೀನಿ, ನಾನು ಶಾಪಿಗೆ ಹೋದಾಗೂ ತೋರಿಸಿದ್ದೀನಿ. ಹಾಟ್ ಮೂವಿಂಗ್ ಪ್ರಾಡಕ್ಟ್ಸ್ ಇದು ಆ್ಯಕ್ಚುಲಿ ಅಟ್ ಪ್ರೆಸೆಂಟ್. Because ಎಲ್ರಿಗೂ ಒಂದು ಕೆಮಿಕಲ್ ಫ್ರೀ ಬೇಕು, ಕೆಮಿಕಲ್ ಫ್ರೀ ಬೇಕು ಅನ್ನುವಾಗ ನಾವು ಎಲ್ಲ ಮಾರ್ಕೆಟಲ್ಲಿ ಇರೋದನ್ನ ಕಂಪೇರ್ ಮಾಡಿದಾಗ this is the best ಅಂತ ನಮ್ಗೆ ಅನ್ಸದೇ ಇರಲ್ಲ. ಸೊ ನಿಮಗೆ ಯಾವ್ದು ಬೇಕು ನೀವು ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಅವಳು ಬಂದಿದ್ದೆ ಚೆನ್ನಾಗಾಯ್ತು, ನನಗೆ ಕೊಟ್ಟು ಹೋಗ್ಬಿಡ್ತಿದ್ಲು. ಇವಾಗ ನಾನು ಅಂದೆ ಹೇಗಿದ್ರು ಕೇಕ್ ಕಟ್ ಮಾಡಕ್ಕೆ ಕೂರ್ಸ್ಕೊ ಕೂತ್ಕೋತೀನಿ, ನಿನ್ನ ಪ್ರಾಡಕ್ಟ್ಸ್ ನೀನೇ ಹೇಳ್ಬಿಡು ಕೆಲವೊಂದನ್ನ, ನಾನು ಕೆಲವೊಂದು ಮಿಸ್ ಮಾಡ್ಬಿಡ್ತೀನಿ ಏನೇನಿದೆ ಅಂತ ಹೇಳಿ. ಈಗ ಇಷ್ಟೆಲ್ಲ ತಂದಿದ್ದಾಳೆ ಅಂತ ನನಗೂ ಗೊತ್ತಿರಲಿಲ್ಲ, ಬ್ಯಾಗ್ ಓಪನ್ ಮಾಡಿದಾಗ ಗೊತ್ತಾಗಿದ್ದು ಇಷ್ಟೊಂದೆಲ್ಲ ತಂದಿದ್ದಾಳೆ ಅಂತ ಹೇಳಿ. ನನಗೆ ಬೇಕಾಗಿರೋ ಸನ್ಸ್ಕ್ರೀನ್ ಆಗಲಿ, ಡೇ ಕ್ರೀಮು, ಸ್ಕ್ರಬ್ಬು ಇದನ್ನ ಇಟ್ಕೊಂಡು ಅವಳಿಗೆ ಉಳಿದಿದ್ದು ವಾಪಸ್ ಕಳಿಸ್ತೀನಿ. ನಿಮಗೇನು ಬೇಕು ನೀವು ಆರ್ಡರ್ ಮಾಡ್ಕೊಳ್ಳಿ. ನನಗೆ ಬೇಕಾದಾಗ ಬೇಕಾದಾಗ ನಾನು ಹತ್ತಿರದಲ್ಲೇ ಇರೋದ್ರಿಂದ ನಾನು ದಾವಣಗೆರೆಗೆ ಹೋದಾಗೂ ತರಿಸ್ಕೋಬೋದು.
ನಮ್ಮದು ವೆಬ್ಸೈಟ್ ಸಹ ಇದೆ, ವೆಬ್ಸೈಟಲ್ಲಿ ಡೈರೆಕ್ಟ್ ಆರ್ಡರ್ ಮಾಡ್ಬೋದು. ಸಮ್ಟೈಮ್ಸ್ ಆಫರ್ ಸಹ ರನ್ ಆಗ್ತಿರುತ್ತೆ ಅದರಲ್ಲಿ. ನೀವು ಆ ವಾಟ್ಸಪ್ಪಿಗೆ ಇದು ಮಾಡೋದಕ್ಕಿಂತ ಎವ್ರಿಥಿಂಗ್ is same ಇರುತ್ತೆ.
ಓಕೆ ಓಕೆ ಓ ಹಾಗಾದ್ರೆ ವೆಬ್ಸೈಟ್ ಲಿಂಕು ಕೊಟ್ಬಿಡೋಣ.
ಜಸ್ಟ್ ಇನ್ಫಾರ್ಮ್ ಕಂಪ್ನಿ. ಹಾಂ,
Okay, contact numbers, website link ಎರಡೂ ಕೊಟ್ಟಿರ್ತೀನಿ ನಾನು. ನಿಮಗೆ ಬೇಕಾದಲ್ಲಿ ನೀವು ವೆಬ್ಸೈಟಲ್ಲೇ ಡೈರೆಕ್ಟಾಗಿ ಆರ್ಡರ್ ಕೂಡ ಮಾಡ್ಕೋಬೋದು. ಕಾಲ್ ಮಾಡಿ ಆರ್ಡರ್ ಮಾಡ್ಬೇಕಂತನೂ ಏನೂ ಇಲ್ಲ. So thank you so much Chetana.
Okay ಅಕ್ಕ,
ಆ ಅಮ್ಮಂಗೆ thanks ಹೇಳು, ಯಾಕಂದ್ರೆ ಇದ್ರಲ್ಲಿ ಅವ್ರದ್ದು ಬಹುಪಾಲಿದೆ. ತುಂಬಾ ತಲೆ ಕೆಡಿಸ್ಕೊಳ್ತಾರೆ. ಏಳಾದ್ರೂ ಸ್ವಲ್ಪ ಕಾಮಾಗಿದ್ರೆ ಆಂಟಿ ತುಂಬಾ ತಲೆ ಕೆಡಿಸ್ಕೊಳ್ತಾರೆ, ಹಿಂಗೇ ಆಗ್ಬೇಕು, ಇಷ್ಟೇ ಮಾಡ್ಬೇಕು ಅನ್ನಂಗೆ ಅವರು.
ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಧಾವಿಯೋ, ಅದನ್ನ ಫಾಲೋ ಮಾಡಿ, ಪೋಸ್ಟ್ ಬರ್ತಾ ಇರುತ್ತೆ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.